ಗದಗ ಜಿಲ್ಲೆ ರೋಣ ವಿಧಾನಸಭಾ ಕ್ಷೇತ್ರದ ರೋಣ ಪಟ್ಟಣದ ದ್ರೋಣಾಚಾರ್ಯ ಕ್ರೀಡಾಂಗಣದಲ್ಲಿ ನಾಳೆ ಶನಿವಾರ ದಿನಾಂಕ ಎರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಹಾಗೂ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರುಗಳಾದ ಶ್ರೀಕೃಷ್ಣ ಬೈರೇಗೌಡ, ಕಂದಾಯ ಸಚಿವರು ಎಚ್ ಕೆ ಪಾಟೀಲ್, ಕಾನೂನು ಸಂಸದೀಯ ವ್ಯವಹಾರಗಳ ಮತ್ತು ಪ್ರವಾಸೋದ್ಯಮ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಗದಗ ಸಂತೋಷ್ ಲಾಡ್, ಕಾರ್ಮಿಕ ಇಲಾಖೆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಇವರುಗಳ ನೇತೃತ್ವದಲ್ಲಿ ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ರೋಣ ಮತ್ತು ಗಜೇಂದ್ರಗಡ ತಾಲೂಕಿನ ಎಲ್ಲ ಫಲಾನುಭವಿಗಳು, ಮುಖಂಡರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಫಲಾನುಭವಿಗಳ ಸಮಾವೇಶವನ್ನ ಯಶಸ್ವಿಗೊಳಿಸಬೇಕು ಎಂದು ಮಾನ್ಯ ಶಾಸಕರಾದ ಜಿಎಸ್ ಪಾಟೀಲ್ ಅವರು ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ರೋಣ ಗಜೇಂದ್ರಗಡ ರಸ್ತೆಯಲ್ಲಿರುವ ಇಟಗಿ ಕ್ರಾಸ್ ಹತ್ತಿರ ರೂಪಾಯಿ ಒಂದೂರ ಇಪ್ಪತ್ತು ಕೋಟಿ ವೆಚ್ಚದ ಎರಡ್ನೂರ ಇಪ್ಪತ್ತು ಬಾರ್ ಒಂದೂರ ಹತ್ತು ಕೆವಿಯ ನೂತನ ವಿದ್ಯುತ್ ವಿತರಣಾ ಕೇಂದ್ರದ ಶಂಕುಸ್ಥಾಪನೆ, ರೋಣ ಗಜೇಂದ್ರಗಡ ನರೇಗಲ್ ಪಟ್ಟಣಗಳಲ್ಲಿ ತಲಾ ಒಂದು ಕೋಟಿ ರೂಪಾಯಿ ವೆಚ್ಚದ ಇಂದಿರಾ ಕ್ಯಾಂಟೀನ್ ಶಂಕುಸ್ಥಾಪನೆ, ಗಜೇಂದ್ರಗಡ ಪಟ್ಟಣದ ಇಂಗುಕೆರೆ ಹತ್ತಿರ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಐದು ವರ್ಷಗಳ ಅವಧಿಯಲ್ಲಿ ಅಭಿವೃದ್ಧಿ ಮಾಡಲಾಗುವುದು, ಸಾಲುಮರದ ತಿಮ್ಮಕ್ಕ ಸಸ್ಯ ಉದ್ಯಾನವನ ಶಂಕುಸ್ಥಾಪನೆ. ಈ ಸಮಾವೇಶದಲ್ಲಿ ಈ ಮೂರು ಕಾರ್ಯಕ್ರಮಗಳ ಶಂಕುಸ್ಥಾಪನೆಗೊಳಿಸಲಾಗುವುದು ಎಂದು ಶಾಸಕ ಜಿಎಸ್ ಪಾಟೀಲ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ದಶರಥ್ ಗಾಣಿಗೇರ್, ವಿಭಿ ಸೋಮನಕಟ್ಟಿ ಮಠ, ಬಸವರಾಜ ನವಲಗುಂದ, ಪರಶುರಾಮ ಅಳಗವಾಡಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, N K S T V four news, Ron.
ಈ ಕಾರ್ಯಕ್ರಮಕ್ಕೆ ಪಕ್ಷದ ಎಲ್ಲ ಮುಖಂಡರಾಗಲಿ, ಸಾರ್ವಜನಿಕರಾಗಲಿ, ಫಲಾನುಭವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈಗ ಅವರೆಲ್ಲ ಬರ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತೀನಿ. ಈಗಾಗಲೇ ಜಿಲ್ಲಾ ಆಡಳಿತವರು ಮತ್ತು ತಾಲೂಕಿನ ಆಡಳಿತವರು ಈ ಕಾರ್ಯಕ್ರಮಕ್ಕೆ ಬೇಕಾಗುವಂಥ ಕೆಲಸ ಕಾರ್ಯಗಳನ್ನು ಎಲ್ಲ ಸಜ್ಜುಗೊಳಿಸಿದ್ದಾರೆ. ನಾವು ನಾಳೆ ಈ ಒಂದು ಬೃಹತ್ ಸಮಾವೇಶಕ್ಕೆ ನಾವೆಲ್ಲ ಕಾಂಗ್ರೆಸ್ಸಿಗರು ಇವತ್ತು ಕಾಯ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ನಾವೆಲ್ಲ ಒಂದು ಸಂಕಲ್ಪ ಮಾಡಿದ್ದೇವೆ, ಯಾರಿಗಾಗಲೇ ಸರ್ಕಾರದ ಯೋಜನೆಗಳನ್ನು ಮಾಡ್ತಾರಂದ್ರೆ ಅವ್ರಿಗೆ ಅವ್ರಿಗೂ ಭಾಳ ಅಭಿಮಾನದಿಂದ ಎಲ್ಲರೂ ಪಾಲ್ಗೊಳ್ತಾರೆ. ಅದಕ್ಕೆ ನಾವು ಬರೇ ಸರ್ಕಾರದ ಮೇಲೆ ಅವಲಂಬನೆ ಆಗೋದು ಬೇಡ. ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು, ನಮ್ಮ ನಮ್ಮ ಗ್ರಾಮದಲ್ಲಿ ನಮ್ಮ ಕಾರ್ಯಕರ್ತರು ಇನ್ನೂ ಅಲ್ಲಿ ಎಲ್ಲ ಉಳಿದ್ರೆ ಅವ್ರನ್ನೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಫಲಾನುಭವಿಗಳನ್ನ ಸೇರಿಸ್ಬೇಕು ಅನ್ನೋ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಿಮ್ಮ ಮುಖಾಂತರ ನಾನು ಈ ಒಂದು ಸಂದೇಶವನ್ನು ನಮ್ಮ ರೋಣ ತಾಲೂಕು ಮತ್ತು ಗಜೇಂದ್ರಗಡ ತಾಲೂಕಿನ ಎಲ್ಲ ಫಲಾನುಭವಿಗಳಿಗೆ, ಮುಖಂಡರಿಗೆ, ಪಕ್ಷದ ಅಭಿಮಾನಿಗಳಿಗೆ ಈ ಮೂಲಕ ಕಳಿಸ್ತಾ ಇದ್ದೇನೆ. ನಮ್ಮ ಈ ಇಂಧನ ಸಾಮರ್ಥ್ಯವನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಇವತ್ತು ಇಲ್ಲಿ ಎರಡುನೂರ ಇಪ್ಪತ್ತು ಬೈ ನೂರ ಹತ್ತು ಕೆ ವಿ ನೂತನ ವಿದ್ಯುತ್ ವಿತರಣಾ ಕೇಂದ್ರವನ್ನು ನಮ್ಮ ರೋಣ ಗಜೇಂದ್ರಗಡ ರೋಡ್ದಲ್ಲಿ ಸ್ಥಾಪನೆ ಮಾಡುವ ಶಂಕುಸ್ಥಾಪನೆ ಸುಮಾರು ಒಂದೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಯ ನಡೀತಾ ಇದೆ. ಅದೇ ರೀತಿ ನಮ್ಮ ಇನ್ನೊಂದು ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಇಸ್ವಿಯಲ್ಲಿ ನಾವತ್ತಿನ ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಹಿರಿತನದಲ್ಲಿ ಬಡವರಿಗೆ ಅನುಕೂಲ ಆಗಲಿ ಅನ್ನೋ ವಿಚಾರದಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡಿತ್ತು. ಅದನ್ನ ಕಳೆದ ಆಡಳಿತಕ್ಕೆ ಬಂದಂಥ ಸರ್ಕಾರ ಅವನ್ನೆಲ್ಲ ಸ್ಥಗಿತಗೊಳಿಸಿತ್ತು. ಮತ್ತೆ ಇವತ್ತು ಈ ಸರ್ಕಾರ ಅವನ್ನೆಲ್ಲ ಪ್ರಾರಂಭ ಮಾಡಿ ಬಹುಶಃ ಎಲ್ಲ ಪಟ್ಟಣ ಮತ್ತು ನಗರ ಪ್ರದೇಶಗಳಲ್ಲಿ ಈ ಇಂದಿರಾ ಕ್ಯಾಂಟೀನ್ಗಳನ್ನು ಪುನರ್ ನಿರ್ಮಾಣ ಮಾಡಲಿಕ್ಕೆ ನಿರ್ಧಾರ ಮಾಡಿ ಅದರಲ್ಲಿ ಇವತ್ತು ನಮಗೆ ರೋಣ, ಗಜೇಂದ್ರಗಡ ಮತ್ತು ನೆರೆಗಲ್ ಈ ಮೂರು ಪಟ್ಟಣದಲ್ಲಿ ಸುಮಾರು ಒಂದೊಂದು ಕೋಟಿ ವೆಚ್ಚದಲ್ಲಿ ಆ ಕ್ಯಾಂಟೀನಿಗೆ ಭೂಮಿ ಪೂಜೆಯನ್ನು ಕೂಡ ನೆರವೇರಿಸ್ತಾ ಇದ್ದೇವೆ. ಮತ್ತು ನಮಗೆ ವಿಶೇಷವಾಗಿ ನಮ್ಮ ಗಜೇಂದ್ರಗಡ ಪಟ್ಟಣದಲ್ಲಿ ಈಗಾಗಲೇ ನಮ್ಮ ಜಿಲ್ಲಾ ಆಡಳಿತ, ಈ ಯೋಜನೆಗಳ ಅನುಷ್ಠಾನ ಬಹಳ ಗಂಭೀರವಾಗಿ ಪರಿಗಣಿಸಿ ಶೇಕಡ ತೊಂಬತ್ತೊಂಬತ್ತಕ್ಕೂ ಹೆಚ್ಚು ಫಲ ಫಲಾನುಭವಿಗಳಿಗೆ ಈ ಕಾರ್ಯಕ್ರಮ ಮುಟ್ಟುವಲ್ಲಿ ಯಶಸ್ವಿಯಾಗಿದೆ. ಬಹುಶಃ ಯಾವುದೇ ಸರ್ಕಾರ ಈ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಈ ಪ್ರಮಾಣದ ಒಂದು ಪ್ರಮಾಣದ ಅನುಷ್ಠಾನ ಯಾವಾಗೂ ಆಗಿದ್ದಿಲ್ಲ ಅಂತೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆ ವಿಚಾರವಾಗಿ ಇವತ್ತು ಇದು ಯಾರು ಸರ್ಕಾರದ ಯೋಜನೆಗಳನ್ನು ಪಡೀತಾ ಇದ್ದಾರೆ ಅವರಿಗೆಲ್ಲ ತಿಳುವಳಿಕೆ ಆಗಬೇಕು. ಸಾರ್ವಜನಿಕರಲ್ಲಿಯೂ ಕೂಡ ಇವತ್ತು ಈ ಸಮಾವೇಶವನ್ನು ಹಮ್ಮಿಕೊಂಡಿದೆ. ಯಾಕಂದರೆ ಈಗಾಗಲೇ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷಗಳು ಟೀಕೆ ಮಾಡ್ತಾರೆ, ಯೋಜನೆ ಅನುಷ್ಠಾನ ಆಗಿಲ್ಲ, ಇನ್ನು ಯಾರಿಗೂ ಕೂಡ ಈ ಯೋಜನೆ ತಲುಪಿಲ್ಲ ಅನ್ನೋ ವಿಚಾರವನ್ನು ಯಾರಾದರೂ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮಾತಾಡಿದ್ರೆ ಬೇರೆ ಇದೆ. ಆದರೆ ರಾಜ್ಯದ ಜವಾಬ್ದಾರಿತ ಮುಖಂಡರು ಅವರೇ ಇದನ್ನು ಬಹಳ ಹಗುರವಾಗಿ ಮಾತನಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಅದಕ್ಕೆ ಈ ಒಂದು ಸಮಾವೇಶ. ಇದೇ ಸಂದರ್ಭದಲ್ಲಿ ಕೆಲವು ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ನಾವು ಜರೂರಾಗಿ ಮಾಡಬೇಕಾಗಿದೆ, ಪ್ರಾರಂಭ ಮಾಡಬೇಕಾಗಿದೆ. ಅವುಗಳ ಒಂದು ಶಂಕುಸ್ಥಾಪನೆಯನ್ನು ಕೂಡ ಇದೇ ಕಾರ್ಯಕ್ರಮದಲ್ಲಿ, ಸರ್ಕಾರಿ ಕಾರ್ಯಕ್ರಮ ಆದ ಪ್ರಯುಕ್ತ ಇದೇ ಕಾರ್ಯಕ್ರಮದಲ್ಲಿ ಅವನ್ನು ಕೂಡ ಶಂಕುಸ್ಥಾಪನೆಯನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಇದ್ದೇವೆ. ಈ ರೋಣ ಮತಕ್ಷೇತ್ರಕ್ಕೆ.